ಜೀವನವು ಗೆಲ್ಲುವ ಓಟವಲ್ಲ, ಪ್ರತಿ ಕ್ಷಣವನ್ನು ಕೂಡ ಆನಂದಿಸಲು ಜೀವನವು ಒಂದು ಪ್ರಯಾಣದಂತಿದೆ. ನಾವು ಜೀವನದಲ್ಲಿ ಎಷ್ಟು ವೇಗವಾಗಿ ಓಡುತ್ತೇವೆ ಎಂದರೆ ನಾವು ಎಲ್ಲಿದ್ದೇವೆ, ಆದರೆ ನಾವು ಎಲ್ಲಿಗೆ ಹೋಗುತ್ತೇವೆ ಎಂಬುದನ್ನು ಮರೆತು ಬಿಡುತ್ತೇವೆ. ಓಟವನ್ನು ಪೂರ್ಣಗೊಳಿಸಿದ್ದಕ್ಕೆ ಯಾವುದೇ ಪ್ರತಿಫಲವಿಲ್ಲ. ದಯವಿಟ್ಟು ನಿಮ್ಮ ಸ್ವಂತ ವೇಗದಲ್ಲಿ ಓಡಿ ಮತ್ತು ನೀವು ಇಷ್ಟಪಡುವ ರೀತಿಯಲ್ಲಿ ಮುನ್ನುಗ್ಗಿ. ಅನ್ಯರ ಓಟವನ್ನು ಓಡಿಸಲು ಪ್ರಯತ್ನಿಸಬೇಡಿ. ನೀವು ಇಷ್ಟಪಡುವ ರೀತಿಯಲ್ಲಿ ಇದು ನಿಮ್ಮ ಸ್ವಂತ ಓಟವಾಗಿದೆ. ನಿಮ್ಮ ಹೃದಯಕ್ಕೆ ಹತ್ತಿರವಾದ ವಿಷಯಗಳನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ನಿಮ್ಮ ಜೀವನದಂತೆಯೇ ಅಂಟಿಕೊಳ್ಳಿ, ಏಕೆಂದರೆ ಅರಿವಿಲ್ಲದೆ ಜೀವನವು ಅರ್ಥಹೀನವಾಗಿದೆ. ಹಿಂದೆ ಅಥವಾ ಭವಿಷ್ಯದಲ್ಲಿ ಬದುಕುವ ಮೂಲಕ ನಿಮ್ಮ ವರ್ಷಗಳು ನಿಮ್ಮ ಬೆರಳುಗಳ ಮೂಲಕ ಜಾರಿಕೊಳ್ಳಲು ಬಿಡಬೇಡಿ. ನಿಮ್ಮ ಜೀವನದ ಒಂದು ದಿನದಲ್ಲಿ ಜೀವಿಸುವ ಮೂಲಕ ನಿಮ್ಮ ಜೀವನದ ಎಲ್ಲ ದಿನಗಳನ್ನು ನೀವು ಬದುಕುತ್ತೀರಿ. ನೀವು ಏನನ್ನಾದರೂ ನೀಡಲು ಇರುವಾಗ ಬಿಟ್ಟುಕೊಡಬೇಡಿ. ನೀವು ಪ್ರಯತ್ನಿಸುವುದನ್ನು ನಿಲ್ಲಿಸುವವರೆಗೂ ಯಾವುದು ನಿಜವಾಗಿಯೂ ಮುಗಿದಿಲ್ಲ. ಅಪಾಯಗಳನ್ನು ಎದುರಿಸಲು ಹಿಂಜರಿಯದಿರಿ. ಅವಕಾಶಗಳನ್ನು ತೆಗೆದುಕೊಳ್ಳುವ ಮೂಲಕ ನಾವು ಧೈರ್ಯಶಾಲಿಯಾಗಬೇಕೆಂದು ಕಲಿಯುತ್ತೇವೆ. ಪ್ರೀತಿಯನ್ನು ಕಂಡುಕೊಳ್ಳುವುದು ಅಸಾಧ್ಯವೆಂದು ಹೇಳುವ ಮೂಲಕ ನಿಮ್ಮ ಜೀವನದಿಂದ ಪ್ರೀತಿಯನ್ನು ಮುಚ್ಚಬೇಡಿ. ಪ್ರೀತಿಯನ್ನು ಪಡೆಯುವ ತ್ವರಿತ ಮಾರ್ಗವೆಂದರೆ ಪ್ರೀತಿಯನ್ನು ನೀಡುವುದು. ಪ್ರೀತಿಯನ್ನು ತುಂಬಾ ಕಳೆದುಕೊಳ್ಳುವ ವೇಗವಾದ ಮಾರ್ಗವೆಂದರೆ ಅದನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳುವುದು. ನಿಮ್ಮ ಕನಸುಗಳನ್ನು ತಿರಸ್ಕರಿಸಬೇಡಿ. ಕನಸುಗಳಿಲ್ಲದೆ ಇರುವುದು ಹಾಗೂ ಭರವಸೆಯಿಲ್ಲದೆ ಇರುವುದು ಉದ್ದೇಶಪೂರ್ವಕವಾಗಿ ನೀವು ಮಾಡುವುದಾಗಿದೆ. ನೀವುಗಳು ಎಲ್ಲಿಗೆ ಹೋದರೆ ಮಾತ್ರ ಮರೆತು ಬಿಡುವಷ್ಟು ವೇಗವಾಗಿ ಜೀವನದಲ್ಲಿ ಓಡಬೇಡಿ.